Hello everyone, ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲರೂ ತುಂಬಾ ಚೆನ್ನಾಗಿದ್ದೀರಾ ಅಂತ ಹೇಳಿ ಭಾವಿಸ್ತೀನಿ. Welcome back to my new vlog. ಇವಾಗ ನಾನು ವ್ಲಾಗ್ನ ಶುರು ಮಾಡ್ಕೊಂಡಿದ್ದೀನಿ. ಇದು ಕೊನೆಯ ಆಷಾಢ ಶುಕ್ರವಾರದ ವ್ಲಾಗ್ ಆಗಿರುತ್ತೆ. ತುಂಬ ಬ್ಯುಸಿ ಇದೆ, ಸ್ವಲ್ಪ ಮನೆ ಕ್ಲೀನಿಂಗ್ ಎಲ್ಲ ಮಾಡ್ಕೋತಾ ಇದ್ದೀನಿ. ಹಾಗಾಗಿ ವ್ಲಾಗ್ನ ಅಪ್ಲೋಡ್ ಮಾಡೋದಕ್ಕಾಗಿರಲಿಲ್ಲ, ಸ್ವಲ್ಪ ಕ್ಷಮೆ ಇರಲಿ. ಬೆಳಗ್ಗೆನೇ ಎದ್ದು ಅರ್ಲಿ ಮಾರ್ನಿಂಗ್ ಪೂಜೆ ಮಾಡಿ ಇವಾಗ ಡೈಲಿ ಸ್ವಲ್ಪ ಹಾಲು ಕುಡಿಯೋದನ್ನು ರೂಢಿ ಮಾಡ್ಕೋತಾ ಇದ್ದೀವಿ ನಾನು ಮತ್ತು ನಂದೀಶ್ ಅವರು. ಜಾಗರಿ ಪೌಡ್ರ್ ಹಾಕ್ಕೊಂಡು ಡೈಲಿ ಸ್ವಲ್ಪ ಸ್ವಲ್ಪ ಹಾಲು ಕುಡಿಯೋಣ ಅಂತ ಹಾಲೆಲ್ಲ ಕುಡಿದು ಬಿಸಿನೀರು ಕುಡಿದು ರಕ್ಷಿನ ಸ್ಕೂಲ್ ಹೋಗ್ಬಿಟ್ಟು ಆ್ಯಸ್ ಯೂಶುವಲ್ ನನ್ನ ರೂಟೀನ್ ಹೇಗಿರುತ್ತೆ ಅಂತ ಗೊತ್ತಿರುತ್ತೆ ನಿಮಗೆ. ಆಷಾಢ ಮಾಸದಲ್ಲಿ ಆ ರೂಟೀನ್ ಮಾಡ್ಕೊಂಡು ಹೋಗೋಣ ಅಂತ ಹೇಳಿ ಬಂದೆ. ಅಂದರೆ ದೇವಸ್ಥಾನಕ್ಕೆ ಬಂದೆ. ಇವತ್ತು ಲಾಸ್ಟು. ತುಂಬ ಚೆನ್ನಾಗಿತ್ತು, ದೇವ್ರಿಗೆ ತುಂಬ ಚೆನ್ನಾಗಿ ಅಲಂಕಾರನ ಮಾಡಿದರು. ಪೂಜೆ ಎಲ್ಲ ಮುಗಿಸ್ಕೊಂಡು ಮನೆಗೆ ಬಂದೆ. ತುಂಬ ಅಂದರೆ ತುಂಬ ಟಯರ್ಡ್ ಆಗಿಬಿಟ್ಟಿತ್ತು. ಹಾಗಾಗಿ ನಾನು ಬೆಳಗ್ಗೆಯಿಂದ ವ್ಲಾಗ್ ಏನಷ್ಟು ಮಾಡ್ಕೊಳ್ಳಿಲ್ಲ. ಸಂಜೆ ಮೇಲೆ ಚಿಕ್ಕಮ್ಮರು ಹಳೆ ಊರಿಗೆ ಹೋಗಿದ್ರು, ಆನ್ the way ಹಾಗೆ ಬಂದರು. ನಾವು ಜಾತ್ರೆಗೆ ಹೋಗೋಣ ಅಂತ ಹೇಳಿ ಪ್ಲ್ಯಾನ್ ಮಾಡ್ಕೊಂಡಿದ್ವಿ. ಹಾಗಾಗಿ ನಾವೆಲ್ಲರೂ ಜಾತ್ರೆಗೆ ಹೊರಡ್ತಾ ಇದ್ದೀವಿ. ಐದು ಅಲ್ಲ ನಾಲ್ಕು ವರ್ಷ ನಾಲ್ಕು ವರ್ಷ ಆಗಿತ್ತು ನಾನು ಈ ಜಾತ್ರೆನ ಮಿಸ್ ಮಾಡಿಕೊಂಡು. ರಕ್ಷಿ ಎಲ್ ಕೆ ಜಿಲಿದ್ದಾಗೇನೋ ಹೋಗಿದ್ದು ಅಂತ ಅನಿಸುತ್ತೆ ನಾವು. ಅದಕ್ಕೆ ಅಮ್ಮ ನಾನು ನೋಡಿಲ್ಲ, ಪ್ಲೀಸ್ ಹೋಗೋಣ ಅಂತ ರಕ್ಷಿ ಪಾಪ ಕೇಳ್ಕೊತಾ ಇದ್ದ. ನಾವು ಹಬ್ಬ ಎಲ್ಲ ಆಗಿ ಒಂದು ಎರಡು ದಿನಕ್ಕೇನೋ ಹೋಗಿದ್ದು. ಎಂಟು ದಿನ ಇದ್ದೇ ಇರುತ್ತೆ ಜಾತ್ರೆ ಅಂತೂ. ನಾವು ಇರುತ್ತೋ ಇರಲ್ವೋ ಅಂತ ಅನ್ಕೋತಾ ಇದ್ವಿ. ಇಲ್ಲ, ಎಂಟು ದಿನ ಇರುತ್ತೆ. ನಮ್ಗೆ ಅಲ್ಲಿ ಹೋದ್ಮೇಲೆ ಅವ್ರು ಹೇಳಿದ್ರು ಎಂಟು ದಿನ ಇದ್ದೇ ಇರುತ್ತೆ ಅಂತ. ರಾಮನಗರ ಅಂದ್ರೇ ನಂಗೆ ಮೊದಲೇ ಇಷ್ಟ. ಅದರಲ್ಲೂ ಈ ಥರ ಕಲರ್ಫುಲ್ಲಾಗಿ ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ. ಫುಲ್ಲು ಲೈಟಿಂಗ್ಸ್ ಹಾಕಿದ್ರು, ಸಖತ್ತಾಗಂತ ಅನ್ನಿಸ್ತಾ ಇತ್ತು. ಅದಕ್ಕೆ ರಕ್ಷಿಗೋಸ್ಕರ ಅವನಿಗೆ ಟೆಸ್ಟ್ ಇತ್ತು. ಅವ್ನ ಟೆಸ್ಟ್ ಮುಗ್ದೋಗಲಿ, ಆಮೇಲೇನೇ ನಾವು ಹೋಗೋಣ ಅಂತ ಹೇಳಿ ಫೈನಲಾಗಿ ಪ್ಲ್ಯಾನ್ ಮಾಡಿಕೊಂಡು ಇವಾಗ ಹೊರಟಿದ್ದೀವಿ. ನನಗಂತೂ ಫುಲ್ ಅಂದರೆ ಫುಲ್ ಖುಷಿ ಆಗ್ತಾಯಿತ್ತು. ಎಷ್ಟೋ ವರ್ಷ ಆದಮೇಲೆ ಜಾತ್ರೆಗೆ ಹೋಗ್ತಾ ಇದ್ದೀವಿ ಅಂಥೇಳಿ. ನಾನು ರಕ್ಷಿ ಬಾಣ್ತಿಲೂ ಸುಧಾ ಜಾತ್ರೆನ ಮಿಸ್ ಮಾಡ್ಕೊಂಡಿರಲಿಲ್ಲ. ಇವಾಗ ಒಂದು ನಾಲ್ಕು ವರ್ಷ ಮಿಸ್ ಮಾಡ್ಕೊಂಬಿಟ್ಟೆ, ತುಂಬ ಬೇಜಾರಾಯಿತು. ಇವಾಗ ಜಾತ್ರೆನ ಜಾತ್ರೆಗೆ ಎಂಟರ್ ಆಗ್ತಾ ಇದ್ದಂಗೆ ನಮ್ಮ ಶಾಪಿಂಗ್ ಶುರುವಾಗ್ತಾ ಇದೆ.
ಏನಂತೆ? ಏನ್ರಿ ಅದು?
ಏನು ತಗೋಬೇಡ ನಡಿ.
ಚೆನ್ನಾಗದ್ ನೋಡು.
ಎಲ್ಲ ಬಾಯಿಗೆ ಬಂದಂಗೆ ಹೇಳ್ತಾವ್ರೆ.
ಜಾಸ್ತಿ ರೇಟ್ ಹೇಳ್ತವ್ರೆ. ಹಾ.
ಮೆಟೀರಿಯಲ್ ಚೆನ್ನಾಗಿವೆ ಆದ್ರೆ.
ಹ್ಮ್.
ಒಂದ್ ಪ್ಲೇಟ್ ಇಸ್ಕೊಡ ನಿನಗೆ.
ಹ್ಮ್.
ಬೇಡ.
ಹೆಂಡತಿನ ತುಂಬಾ ಪ್ರೀತಿಸ್ತಾರೆ, ಹೆಂಡತಿನ ಮನೆಯಲ್ಲಿ ಬಿಟ್ಟು ಹೊರಗಡೆ ಹೋಗಿ ಬೇರೆ ಹುಡುಗಿನ ಲವ್ ಮಾಡ್ತಾರೆ. ಆದ್ರೂ ಯಾರು ಹೌದಣ್ಣ ಮಾಡ್ತೀರಾ? ಇದ್ದಾರೆ, ಎಲ್ಲರನ್ನ ತೋರಿಸಿದ್ದಾರೆ, ನನ್ನನ್ನು ಯಾಕೆ ತೋರಿಸಿಲ್ಲ?
ಎಂಟರ್ ಆಗ್ತಾ ಇದ್ದಂಗೆ ನಮ್ಮ ಶಾಪಿಂಗ್ ಶುರುವಾಯಿತು. ಚಿಕ್ಕ ಪುಟ್ಟ ಶಾಪಿಂಗ್ನ ಮಾಡಿಕೊಂಡು ಸ್ನ್ಯಾಕ್ಸ್ ಎಲ್ಲ ತಿನ್ಕೊಂಡು, ಏನೇನು ಸಿಗುತ್ತೋ ಸ್ನ್ಯಾಕ್ಸ್ ಎಲ್ಲ ತಿನ್ಕೊಂಡು, ಆಮೇಲೆ ಇಲ್ಲಿ ಸ್ವಲ್ಪ ಮಡಕೆ ಸೋಡಾ ಕುಡಿಯೋಣ ಅಂತ ಹೇಳಿ ಬಂದ್ವಿ. ಬಾವು ಹೇಳಿದ್ಲು ತುಂಬ ಚೆನ್ನಾಗಿರುತ್ತದೆ, ಒಂದ್ಸರಿ ಟ್ರೈ ಮಾಡಿ ಅಂತ. ಅವಳು ಇಲ್ಲೇ ಹೇಳಿದ್ಲು ಟ್ರೈ ಮಾಡಿ ಒಂದ್ಸರಿ ಚೆನ್ನಾಗಿರುತ್ತೆ ಅಂತ. ಅದಕ್ಕೆ ಆಯಿತು ಅಂತ ಹೇಳಿ ಫೈನಲಾಗಿ ಸಿಕ್ತು. ಅದನ್ನು ಟ್ರೈ ಮಾಡಿದ್ವಿ. ಆಂಟಿಗೆ ಕುಡ್ಸೋದಕ್ಕೆ ಹೋದ್ವಿ. ಆಂಟಿ ಏ ನಂಗೆ ಬೇಡ ಬೇಡ ಚೆನ್ನಾಗಿಲ್ಲ ಅಂತ ಹೇಳ್ತಾಯಿತ್ತು. ಮತ್ತು ಮುಂದೆ ಬಂದು ಸ್ವಲ್ಪ ಜೋಳ ಎಲ್ಲ ತೊಗೊಂಡು ತಿನ್ಕೊಂಡು, ಆಂಟಿಗೆ ತುಂಬ ಇಷ್ಟ ಜೋಳ ಅಂದರೆ, ಅದಕ್ಕೆ ಜೋಳ ಎಲ್ಲ ತೊಗೊಂಡು ಅಲ್ಲಿಂದ ಇವಾಗ ತುಂಬ ತುಂಬ ಅಂದರೆ ಹತ್ತು ವರ್ಷ ಆಗಿತ್ತು. ನಾನು ಫಸ್ಟು ನನ್ನ ಮದುವೆ ಫಿಕ್ಸ್ ಆದಾಗ ಜಾಯಿಂಟ್ ವೀಲಲ್ಲಿ ಆಡಿದ್ದು. ಇವಾಗ ಮತ್ತೆ ಹತ್ತು ವರ್ಷ ಆದಮೇಲೆ ಹೋಗ್ತಾಯಿದ್ವಿ. ಅಲ್ಲಿಗೆ ಎಂಟರ್ ಆಗೋವರೆಗೂ ಏನೂ ಅನ್ನಿಸ್ಲಿಲ್ಲ. ಆಮೇಲೆ ತುಂಬ ಭಯ ಆಗ್ತಾಯಿತ್ತು.
ಹೋಗ್ಬೇಕಾದ್ರಂತೂ ನಾನು, ಬಾವು, ಏಮು ಎಲ್ಲ ಫುಲ್ಲು ಕಾನ್ಫಿಡೆಂಟಲ್ಲಿ ಹೋಗ್ಬಿಟ್ವಿ, ಧೈರ್ಯವಾಗಿದ್ದೀವಿ ಧೈರ್ಯವಾಗಿದ್ದೀವಿ ಅಂತ ಹೇಳಿ. ಆ್ಯಕ್ಚುಲಾಗಿ ಇದು ಮೇಲೆ ಹೋಗ್ಬೇಕಾದ್ರೆ ಏನೂ ಭಯ ಆಗೋದಿಲ್ಲ, ಕೆಳಗಡೆ ಇಳಿಬೇಕಾದ್ರೆ ಯಾರೋ ನಮ್ಮನ್ನ ಹಿಂದೆಯಿಂದ ದೂಕ್ತಾ ಇದ್ದಾರೆ ಅಂತ ಹೇಳ್ಬಿಟ್ಟು ಜೀವ ಬಾಯಿಗೆ ಬಂದಂಗೆ ಆಗ್ತಾಯಿತ್ತು. ಆಮೇಲೆ ಏನಾಯಿತು ಅಂದರೆ ನಾವು ಐದು ಜನ ಒಂದರಲ್ಲೇ ಕುತ್ಕೋತೀವಿ ಅಂತ ಹೇಳಿದ್ವಿ. ನಂದೀಶ್ ಅವರು ಅದೇ ಥರನೇ ನಾವು ಅಂದ್ಕೊಂಡು ಹೋಗಿದ್ದು. ನಂದೀಶ್ ಅವರು ಹಂಗೆ ಅಂದ್ಕೊಂಡ್ರು. ಅಲ್ಲಿ ಹೋದ್ಮೇಲೆ ಅವರು ಅಂದರು, ಇಲ್ಲ ಆ ಥರ ಕೂರ್ಸಲ್ಲ, ಇಬ್ಬಿಬ್ಬರು ಕುತ್ಕೋಬೇಕು, ಇಲ್ಲಾಂದರೆ ಮೂರು ಜನ ಅಷ್ಟೇನೇನೇನೆ ಅಂತ. ಇಬ್ಬಿಬ್ಬರು ಕುತ್ಕೊಳ್ಳೋಕ್ಕೆ ನಂದೀಶ್ ಅವರು ಮತ್ತು ರಕ್ಷಿ ಒಂದು ಇದರಲ್ಲಿ ಕುತ್ಕೊಂಡ್ರು. ನಾನು, ಬಾವು, ಏಮು ನಾವು ಮೂರು ಜನ ಒಂದು ಕಡೆ ಕುತ್ಕೊಂಡ್ವಿ. ಆಮೇಲೆ ಇಬ್ಬರು ಕುತ್ಕೊಳ್ಳೋದಕ್ಕಾಗಲ್ಲ ಭಯ ಅಂತ ಹೇಳಿ ಏಮು ಅಂತೂ ಫುಲ್ಲು ನಡುಗ್ತಾ ಇದ್ಲು. ನನಗೆ ಫಸ್ಟ್ ಹೋದಾಗ ಸಿಕ್ಕಾಪಟ್ಟೆ ಭಯ ಆಗ್ತಾಯಿತ್ತು. ಈ ಸರಿನೂ ಸ್ವಲ್ಪ ಭಯ ಆಯಿತು. ಆದ್ರೂ ಇಲ್ಲ, ಧೈರ್ಯವಾಗಿ ಕುತ್ಕೊಳ್ಳೋಣ ಅಂತ ಹೇಳಿ ಫೈನಲಾಗಿ ಆಡಿಕೊಂಡು ನಮ್ಮ ಜೀವನ ನಾವೇ ಉಳಿಸ್ಕೊಂಡು ಬಂದ್ವಿ ಅಂತ ಹೇಳ್ಬೋದು. ಸಿಕ್ಕಾಪಟ್ಟೆ ಭಯ ಆಗ್ತಾಯಿತ್ತು ನಿಜವಾಗ್ಲೂ. ಅದು ತುಂಬ ದೊಡ್ಡ ಜೈಂಟ್ ವೀಲ್ ಬೇಕು ಅಂತಲೇ ನಾವು ದೊಡ್ಡದಾಗಿರೋ ಜೈಂಟ್ ವೀಲ್ಗೆ ಹೋಗಿದ್ವಿ. ಅಲ್ಲಿಂದ ಬಂದು ರಕ್ಷಿ ಇನ್ನೂ ಸ್ವಲ್ಪ ಆಟ ಆಡ್ತಾ ಇದ್ದಾನೆ. ರಕ್ಷಿ ಪಾಪ ಈ ಇದಕ್ಕೆ ಎಂಟರ್ ಆದಾಗಿಂದನೂ ಅವ್ರನ್ನೇ ಹುಡುಕ್ತಾ ಇದ್ದ. ಅಂದರೆ ರಕ್ಷಿ ಭುಜದ ಹತ್ರ ಹಿಂಗೆ ಕೈ ಹಾಕ್ಕೊಂಡು ಮಾತಾಡ್ತಾ ಇದ್ದಲ್ಲ, ಅವರನ್ನೇ ಹುಡುಕ್ತಾ ಇದ್ದ. ಯಾಕಂದರೆ ಇದನ್ನೆಲ್ಲ ಅವ್ರು ಹಾಕ್ಸಿದ್ದು ಆಟ ಆಡೋದನ್ನೆಲ್ಲ. ಅದಕ್ಕೆ ಅಮ್ಮ ಅವ ಅಂಕಲ್ ಸಿಗ್ಬೇಕು ಕಣಮ್ಮ, ನನ್ನನ್ನು ಆಟ ಆಡಿಸ್ತಾರೆ ಅಂತ ಹೇಳ್ತಾ ಇದ್ದ ಪಾಪ. ಅಷ್ಟರಲ್ಲಿ ನಾವು ಆಟ ಆಡಿಸಿದ್ವಿ. ಆದರೂ ಅವನಿಗೆ ಇಲ್ಲಿ ಎಷ್ಟಿದೆಯೋ ಅಷ್ಟೆಲ್ಲ ಆಟನೂ ನಾನು ಒಂದೊಂದು ಸರಿ ಆಡಬೇಕು ಅಂತ ಹೇಳಿ ಪಾಪ ಅವನು ತುಂಬ ಆಸೆ ಪಡ್ತಾ ಇದ್ದ. ಅದಕ್ಕೆ ಅಮ್ಮ ಅಂಕಲ್ ಬಂದಿದ್ದಾರೇನೋ ಅಂಕಲ್ ಬಂದಿದ್ದಾರೇನೋ ಒಂದು ಸರಿನಾದರೂ ಸಿಗಲಿಲ್ವಲ್ಲ ಅವರು ಅಂತ ಅನ್ಕೋತಾ ಇದ್ದ. ಪಾಪ ನಾವು ಜಾಯಿಂಟ್ ವೀಲ್ ಆಡಿ ಕೆಳಗಡೆ ಇಳಿದ್ಮೇಲೆ ಅವರು ಸಿಕ್ಕಿ ರಕ್ಷಿ ಏನೇನು ಆಟ ಆಡಿಸ್ತಾನೋ ಅದನ್ನೆಲ್ಲನೂ ಆಟ ಆಡಿಸಿ ಮತ್ತು ನಮಗೂ ಒಂದಿಷ್ಟೆಲ್ಲ ಸ್ನ್ಯಾಕ್ಸ್ನ ಕೊಡಿಸಿ ಪಾಪ ಬೇಡ ಅಂದರೂ ಬಿಡಲಿಲ್ಲ, ಬಲವಂತ ಇಲ್ಲ ಅಂತ ತಿನ್ನಿ ತಿನ್ನಿ ಅಂತ ಸಿಕ್ಕಾಪಟ್ಟೆ ಖುಷಿ ಆಯಿತು.
ಮೂತು ಕ್ಲೀನಾಗಿ ಮಾಡ್ಕೋ.
ಅವ್ರಿಗೆ ಆ್ಯಕ್ಚುಲಾಗಿ ನೀವು ಸಿಗೋದೇ ವರ್ಷಕ್ಕೆ ಒಂದು ಸರಿನೋ ಎರಡು ಸರಿನೋ ಅಷ್ಟೇ. ತುಂಬ ಚೆನ್ನಾಗಿ ಟ್ರೀಟ್ ಮಾಡಿದ್ರು. ಆ್ಯಕ್ಚುಲಾಗಿ ನನ್ನ ವ್ಲಾಗ್ ರೆಗ್ಯುಲರಾಗಿ ನೋಡೋರಿಗೆ ಗೊತ್ತಿರುತ್ತೆ ಐಶು ಅಂತ ಹೇಳಿ, ಅವಳೊಂಥರ ನಂಗೆ ಸಿಸ್ಟರ್ ಆಗಬೇಕು.
ಅವರ ಹಸ್ಬೆಂಡೇ ಬಂದು ಇದನ್ನೆಲ್ಲ ಆಟ ಆಡೋದನ್ನೆಲ್ಲ ಇಟ್ಟಿದ್ದಿದ್ದು. ಐಶು ವ್ಲಾಗ್ ನೋಡ್ತಿದ್ರೆ ಇಲ್ಲಿಂದನೂ ಇನ್ನೂ ಒಂದ್ಸರಿ ಟ್ಯಾಂಕ್ಸ್ನ ಹೇಳ್ತೀನಿ ಅವಳಿಗೆ. ತುಂಬ thanks ice, ತುಂಬ ಚೆನ್ನಾಗಿ ಟ್ರೀಟ್ ಮಾಡಿದ್ರು ನಮ್ಮನ್ನ ಅವರು. ಜಾತ್ರೆ ಎಲ್ಲ ಮುಗಿಸ್ಕೊಂಡು ಇವಾಗ ಹೊರಡ್ತಾ ಇದ್ದೀವಿ. ಚಿಕ್ಕಮ್ಮರನ್ನ ಮನೆಗೆ ಬಿಟ್ಟು ಚಿಕ್ಕಪ್ಪ ನಮ್ಮನ್ನು ಡ್ರಾಪ್ ಮಾಡ್ತೀನಿ ಅಂತ ಹೇಳಿ ಕರ್ಕೊಂಡು ಹೋಗ್ತಾ ಇದ್ದಾರೆ. ಎಲ್ಲರ ಜೊತೆನೂ ಒಂದು ಒಳ್ಳೆ ಟೈಮ್ನ ಸ್ಪೆಂಡ್ ಮಾಡಿದೆ ಅಂತಲೇ ಹೇಳ್ಬೋದು.
ಇಂದ ಫೈನಲಾಗಿ ಬಂದ್ವಿ. ಟೈಮು ಕಾಣಿಸ್ತಿದ್ಯಾ? ಹನ್ನೊಂದು ನಲ್ವತ್ತೈದಾಗಿದೆ. ತುಂಬ ಟೈಮ್ ಆಗೋಯಿತು. ನಾವು ಹೊರಡ್ಬೇಕಾದ್ರೆ ಹಾಗೂ ಕ್ಯಾನ್ಸಲ್ ಮಾಡೋ ಮೂಮೆಂಟ್ ಆಗಿತ್ತು. ಯಾಕಂದರೆ ನಾವು ಹೋಗೋ ಟೈಮಲ್ಲಿ ಹೋಗೋದು ಬೇಡ ಅಂತ ಅನ್ಕೋತಾ ಇದ್ವಿ. ಆಲ್ರೆಡಿ ಹೋಗ್ಬೇಕು ಅಂತ ಫಸ್ಟ್ ಫಿಕ್ಸ್ ಆಗಿಬಿಟ್ಟಿದ್ವಲ್ಲ, ಅಷ್ಟರಲ್ಲಿ ಆಂಟಿನೂ ಬಂದಿದ್ದರು. ಆಯಿತು ಬಾ, ನಾವೇ ಕರ್ಕೊಂಡು ಹೋಗ್ತೀವಿ, ಮತ್ತೆ ಬಂದು ಡ್ರಾಪ್ ಮಾಡ್ತೀವಿ ಅಂತ ಹೇಳ್ಬಿಟ್ಟು ಪಾಪ ಕರ್ಕೊಂಡೋದ್ರು. ನಮ್ಮಿಂದ ಪಾಪ ಅವ್ರು ಮತ್ತೆ ಬಂದು ಇವಾಗ ಅಯ್ಯ ಮತ್ತೆ ಬಂದು ಡ್ರಾಪ್ ಹಾಕ್ಬಿಟ್ಟು ಪಾಪ ಮತ್ತೆ ಹೋದರು. ಇಷ್ಟೊತ್ತಲ್ಲಿ ಇರಿ ಅಂದರು, ಇರಲಿಲ್ಲ. ಪಾಪ ಹೊರಟ್ಬಿಡ್ತೀನಿ ಹೊರಟ್ಬಿಡ್ತೀನಿ, ಹಾಫ್ ಆನ್ ಅವರ್ ಅಷ್ಟೇ ಅಲ್ವ, ನಾನು ಹೊರಟ್ಬಿಡ್ತೀನಿ ಅಂತ ಹೇಳಿ ಹೊರಟ್ಬಿಟ್ರು. ಈ ಒಂದು ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡಿಬಿಡೋಣ ಅಂತ. ನಾನು ಏನೇನು ತೊಗೊಂಬಂದೆ ಅಂತ ಹೇಳಿ ನೆಕ್ಸ್ಟ್ ವ್ಲಾಗಲ್ಲಿ ತೋರಿಸ್ತೀನಿ. ತುಂಬ ಅಂದರೆ ತುಂಬಾ ಟಯರ್ಡ್ ಆಗಿಬಿಟ್ಟಿದೆ ಇವತ್ತಂತೂ. ನಾವಿನ್ನೂ ಫುಲ್ ಜಾತ್ರೆ ನೋಡಲೇ ಇಲ್ಲ, ಅರ್ಧ ಜಾತ್ರೆ ಅಷ್ಟೇ ನೋಡೋದಕ್ಕಾಗಿದ್ದು. ಆ ದೇವಸ್ಥಾನಕ್ಕೆ ಹೋಗೋಣ ಅಂತ ಅಂದ್ಕೊಂಡ್ವಿ, ಅಲ್ಲಿಗೂ ಹೋಗೋದಕ್ಕಾಗಲೇ ಇಲ್ಲ. ಸಿಕ್ಕಾಪಟ್ಟೆ ಜನ ಇದ್ದರು, ಮತ್ತು ನಡೆದು ನಡೆದು ಸಾಕಾಗ್ತಾಯಿತ್ತು. ತುಂಬ ಜಾತ್ರೆ ಇದೆ ನೋಡೋದಕ್ಕೆ, ತುಂಬ ಚೆನ್ನಾಗಿರುತ್ತೆ. ನಾಲ್ಕೈದು ವರ್ಷ ಆಗಿತ್ತು ಜಾತ್ರೆನ ನೋಡಿ ಮಿಸ್ ಮಾಡ್ಕೊಬಿಟ್ಟಿದ್ದೆ. ಈ ವರ್ಷ ಫೈನಲಾಗಿ ಜಾತ್ರೆ ನೋಡಿದೆ, ಒಂಥರ ಖುಷಿ. ನನ್ನ ಆಲ್ ಟೈಮ್ ಫೇವ್ರೇಟ್ ಅಂತಂದರೆ ರಾಮನಗರ. ನನಗೆ ಯಾವಾಗಲೂ ಜಾಸ್ತಿ ರಾಮನಗರ ಅಂದರೆ ಸಿಕ್ಕಾಪಟ್ಟೆ ಇಷ್ಟ, ಜಾಸ್ತಿನೇ ಇಷ್ಟ ನನಗೆ. ಏನೋ ಒಂಥರ ರಾಮನಗರ ಅಂದ್ರೇ ಇಷ್ಟ. ಬೆಳೆದಿದ್ದೆಲ್ಲ ಅಲ್ಲೇ ಅಲ್ವ, ಹಾಗಾಗಿ ಸ್ವಲ್ಪ ಜಾಸ್ತಿನೇ ಇಷ್ಟ ಆಗುತ್ತೆ. ನಾನು ಇಷ್ಟಪಡುವಂಥ ಪ್ಲೇಸೂ ಅದೇನೇನೆ. ಹಾಂ, ಅವಾಗಿಂದ ತಪ್ಪಿಸ್ಕೊಂಡಿರಲಿಲ್ಲ, ಈಗ ಒಂದು ನಾಲ್ಕು ವರ್ಷದಿಂದ ತಪ್ಪಿಸ್ಕೊಂಬಿಟ್ಟಿದ್ವಿ. ಇವಾಗ ಫೈನಲಾಗಿ ಹೋಗಿ ಬಂದ್ವಿ, ತುಂಬ ಖುಷಿ ಆಯಿತು. ಜಾತ್ರೆ ಎಲ್ಲ ಸುತ್ತಿ ಎಲ್ಲ. ರಕ್ಷಿಗೆ ನೆಕ್ಸ್ಟ್ ಡೇ ಮಾರ್ನಿಂಗ್ ಕ್ಲಾಸ್ ಇದೆ, ಹಾಗಾಗಿ ಇವಾಗ ಮಲ್ಕೊಂಬಿಡ್ತೀನಿ. ನೆಕ್ಸ್ಟ್ ಡೇ ನಾನು ಏನೇನು ತೊಗೊಂಬಂದೆ ಅಂಥೇಳಿ ನಿಮಗೆ ತೋರಿಸ್ತೀನಿ. ಈ ಒಂದು ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡಿಬಿಡ್ತೀನಿ. See you in the next vlog. Please ಯಾರೆಲ್ಲ ಜಾತ್ರೆಗೆ ಹೋಗಿದ್ರಿ ಅವರೆಲ್ಲ ನನಗೆ ಕಮೆಂಟ್ ಮಾಡಿ ತಿಳಿಸಿ ಜಾತ್ರೆ ಹೇಗಿತ್ತು ಅಂತ ಹೇಳ್ಬಿಟ್ಟು. ನಾನು ಚಿಕ್ಕ ಪುಟ್ಟದ್ದು ಸ್ವಲ್ಪ ವೀಡಿಯೋಸ್ ತೊಗೊಂಡಿದ್ದೀನಿ ಅಷ್ಟೇ, ನಿನ್ನೆ ಫುಲ್ಲು ನೀಟಾಗಿ ವೀಡಿಯೋಸ್ ತೊಗೊಳೋದಕ್ಕಾಗಲಿಲ್ಲ. ತುಂಬ ತುಂಬ ಎಂಜಾಯ್ ಮಾಡಿದೆ ಅಂತ ಹೇಳ್ಬೋದು ಈ ಒಂದು ಜಾತ್ರೆನ. ಸಿಕ್ಕಾಪಟ್ಟೆ ಚೆನ್ನಾಗಿತ್ತು. ಹತ್ತು ವರ್ಷ ನಾನು ನಂದೀಶ್ ಅವರು ಫಸ್ಟ್ ಟೈಮ್ ನಮ್ಮದು ನಾನೇ ನನ್ನ ಮದುವೆ ಫಿಕ್ಸ್ ಆಗಿತ್ತಲ್ಲ, ಅವಾಗ ನಾವು ಕರ್ಕೊಂಡೋಗಿದ್ರು ನಂದೀಶ್ ಅವರು. ಅವಾಗ ನಾನು ಜಾಯಿಂಟ್ ವೀಲಲ್ಲಿ ಆಡಿದ್ದೆ. ಮತ್ತೆ ಹತ್ತು ವರ್ಷ ಆದಮೇಲೆ ಆಡಿದ್ದೀನಿ, ಒಂಥರ ಖುಷಿ. ಫಸ್ಟ್ ಹೋದಾಗ ಜಾಸ್ತಿ ಭಯ ಇತ್ತು, ಇವಾಗಲೂ ಒಂದು ರೌಂಡ್ ಹಾಕ್ಬೇಕಾದ್ರೆ ಭಯ, ಆಮೇಲೆ ಒಂಥರ ಖುಷಿ. ಚೆನ್ನಾಗಿತ್ತು, ಚೆನ್ನಾಗಿ ಎಂಜಾಯ್ ಮಾಡಿಕೊಂಡು ಬಂದ್ವಿ. ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡಿಬಿಡ. ನಿದ್ದೆ ಬರ್ತಾಯಿದೆ, ಮಲ್ಕೋಬೇಕು. ಹೊಟ್ಟೆನೂ ಹಶ್ವಾಗ್ತಾ ಇಲ್ಲ, ಯಾಕಂದರೆ ಅದು ಇದೆಲ್ಲ ತಿನ್ಕೊಂಬಂದ್ವಲ್ಲ, ಹಾಗಾಗಿ ಇವಾಗ ಮಲ್ಕೊಳ್ಳೋದಷ್ಟೇ. ನೆಕ್ಸ್ಟ್ ಡೇ ಮತ್ತೆ ಬೇಗ ಎದ್ದೇಳಬೇಕು, ರಕ್ಷಿಗೆ ಮಾರ್ನಿಂಗ್ ಕ್ಲಾಸ್ ಇದೆ.
ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಕೇಳ್ಕೊತೀನಿ. ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಬಟನ್ನ ಕ್ಲಿಕ್ ಮಾಡಿ ಮತ್ತು ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆಗೆ ವೀಡಿಯೋನ ಶೇರ್ ಮಾಡ್ಕೊಳ್ಳಿ. ಆದಷ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದ ತಕ್ಷಣ ಪಕ್ಕದಲ್ಲೇ ಬರುವಂಥ ಬೆಲ್ ಐಕನ್ನ ಪ್ರೆಸ್ ಮಾಡಿದ್ರೆ ನಾನು ಮಾಡುವಂಥ ಎಲ್ಲ ವೀಡಿಯೋ ನೋಟಿಫಿಕೇಷನ್ ನಿಮಗೆ ಮೊದಲೇ ಬರುತ್ತೆ ಅಂತ ತಿಳಿಸ್ತಾ ಹೀಗೆ ಈ ವ್ಲಾಗ್ನ ಎಂಡ್ ಮಾಡ್ತಾಯಿದ್ದೀನಿ. Good night, love you all, bye bye.